ನಮ್ ಬೆಳಗಾವಿದಾಗಿದ್ದ ಇಂತ ಮಿಸ್ಟೀರಿಯಸ್ ಪ್ಲೇಸ್ ನ ನಾ ನೋಡ್ರಿಕಿಲ್ ನೋಡ್ರಿ. ನಮಸ್ಕಾರ ರೀ ಅಪ್ಪ, ನಾ ನಿಮ್ ಮಿನಿ ಬ್ಲಾಗರ್ ರೋಹಿತ್ ರೀ. ನಾ ನಮ್ ದೋಸ್ತರದು ಕೂಡ್ಕೇಶ ಮುಕ್ತಿಮಠ ದೇವಾಲಯಕ್ಕೆ ಬಂದೆ ನೋಡ್ರಿ. ಈ ದೇವಾಲಯ ರೀ ಒಂದು ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವ ಸ್ಥಳ ಐತ್ರಿ ಇದು. ಈ ದೇವಾಲಯವನ್ನ ಮುಕ್ತಿಮಠ ಅಂತ ಯಾಕೆ ಕರೀತಾರ ಗೊತ್ತೈತ್ರಿ? ಈ ದೇವಸ್ಥಾನ ಒಳಗ ನೀವು ಪೂಜೆ ಮಾಡಿದ್ರಿ ಅಂದ್ರ ನಿಮಗ ಮುಕ್ತಿ ಸಿಗ್ತೈತಿ ಅಂತ ಇಲ್ಲಿನ ಭಕ್ತಾದಿಗಳ ನಂಬಿಕೆ ಐತ್ರಿ. ಈ ಪವಿತ್ರ ದೇವಾಲಯ ರೀ ಪರಮೇಶ್ವರ ಶಿವನಿಗೆ ಅರ್ಪಿತವಾಗೈತ್ರಿ. ನೀವ್ ಇಲ್ಲಿ ಮಹಾಶಿವರಾತ್ರಿ ದರ ಬಂದ್ರ ಈ ಜಾಗದಾಗ ಪವಿತ್ರ ಪೂಜೆಗಳು ಮಾಡ್ತಾರ ನೋಡ್ರಿ. ಮತ್ ಇಲ್ಲೇ 12 ಪವಿತ್ರ ಲಿಂಗಗಳು ಅದಾವ್ರಿ. ನನಗಂತ್ರ ಇಲ್ಲಿ ಬಂದ್ ಫುಲ್ ಶಾಕ್ ಆತ್ ನೋಡ್ರಿ. ಯಾಕಂದ್ರ ನಾ ಇಲ್ಲಿ ಮೊದಲನೇ ಸತ ಬಂದೇನ್ರಿ. 10 ರೂಪಾಯಿ ಟಿಕೆಟ್ ತಗೊಂಡ್ ಒಳ ಹೋದ್ರ ಎಲ್ಲಾ ಕಡೆ ಕನ್ನಡಿ ಇದಾವ್ರಿ. ನೀವು ಸುತ್ತಮುತ್ತ ನಿಮ್ಮನ್ನೇ ನೀವು ನೋಡ್ಕೋಬೋದ್ರಿ. ನಿಮ್ಗೂ ಏನಾದ್ರೂ ಮಿಸ್ಟೀರಿಯಸ್ ಆದಂತ ಪ್ಲೇಸ್ ಗ ಬಂದ ಏನಾದ್ರೂ ಹೊಸದ ಬಗ್ಗೆ ತಿಳ್ಕೊಬೇಕಂದ್ರ ಈ ಪ್ಲೇಸ್ ಗ ನೀವು ವಿಸಿಟ್ ಮಾಡ್ಬೋದು ನೋಡ್ರಿ. ಮತ್ ಇದ್ ಕೇಳಿ ನಂಗ್ ಆಶ್ಚರ್ಯ ಆತ್ರಿ. ಇಲ್ಲಿ ಶ್ರೀ ಶಿವಸಿದ್ಧ ಸೋಮೇಶ್ವರ ಅವರು 2002ರಿಂದ 2003 ಮಠ ಒಂದು ವರ್ಷದ ಕಾಲ ಕಠೋರ ತಪಸ್ಸುವನ್ನು ಮಾಡಿದಾರೆ. ಇದ್ ಬರೀ ನಮ್ ಬೆಳಗಾವಿಯಿಂದ 15 ಕಿಲೋಮೀಟರ್ ದೂರ ಐತ್ ನೋಡ್ರಿ. ಮತ್ ಇಲ್ಲಿರುವಂತ ಈ ದೇವಿಯ ದೇವಾಲಯ ರೀ ಇನ್ನು ಪೂರ್ತಿಯಾಗಿ ಕಟ್ಟಿಲ್ಲ, ಆದ್ರ ಕಟ್ಟಿದ ಮೇಲೆ ಬಹಳ ಸುಂದರವಾಗಿ ಕಾಣ್ತೈತಿ ನೋಡ್ರಿ ಇದು. ಈ ಪವಿತ್ರ ಸ್ಥಳದ ಬಗ್ಗೆ ಇನ್ನು ಬಹಳ ದೊಡ್ಡ ಇತಿಹಾಸ ಐತ್ರಿ. ನಾ ದೇವ್ರ ಹತ್ರ ಒಂದೇ ಬೇಡ್ಕೊಂಡಿರಿ, ನಮ್ ಎಲ್ಲಾ ಫಾಲೋವರ್ಸ್ ನ ಚಲೋ ತಂಗ ಇಡ್ಲಿ ಅಂತ. ಇಲ್ಲಿ ನೀವು ಬಂದ ಸ್ವಲ್ಪ ಸಮಯ ಕಳೆದ್ರ ಸಾಕ್ರಿ, ನಿಮಗ್ ನಿಮ್ ಎಲ್ಲಾ ಸ್ಟ್ರೆಸ್ ಅಥವಾ ಏನೇ ಟೆನ್ಷನ್ ಇರ್ಲಿ ಎಲ್ಲಾ ಹೋಗ್ತೈತ್ ನೋಡ್ರಿಪ್ಪ. ನಾ 10,000 ಫಾಲೋವರ್ಸ್ ಆಗನ 3 ಮಂದಿ ಗಿಫ್ಟ್ ಕೊಡೋರದೀವಿ, ಅದಕ್ಕ ಫಾಲೋ ಮಾಡಿ ಕೊಡ್ರಿ. ನೆಕ್ಸ್ಟ್ ಯಾವ ಪ್ಲೇಸ್ ಹೋಗೋಣ ಅಂತ ಕಮೆಂಟ್ ಹಾಕ್ರಿ.